Hi everyone, welcome back to my YouTube channel. ಇವತ್ತು ನಾನು ಮಧ್ಯಾಹ್ನ 1:30ರಿಂದ ವೀಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಗೇಟ್ ಆಫ್ ಇಂಡಿಯಾ, ಸಿದ್ಧಿವಿನಾಯಕ ಎಲ್ಲ ನೋಡ್ಕೊಂಬರೋಣ ಅಂತ ಹೊರಟಿದ್ವಿ. ನಾವು ಹೊರಟಿದ್ದು ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆನೇ ಎದ್ದು ಹೋಗಿ, ಬೆಳಗ್ಗೆನೇ ಬೇಗ ಎದ್ದು ಹೋಗಿದ್ರೆ ಬೇಗ ಮುಗಿಸ್ಕೊಂಬರ್ಬೋದಿತ್ತು. ಸ್ವಲ್ಪ ಲೇಟ್ ಆಯಿತು. ಬನ್ನಿ, ವೀಡಿಯೋ ಸ್ಟಾರ್ಟ್ ಮಾಡೋಣ.
ಇಲ್ಲಿ ಹಿಂಗೆ ಹೆಚ್ಚಿನಿ ಆಯ್. ಏನು ಕೂರಕ್ಕೆ ಹೋಗ್ತಿದ್ದಾಳಲ್ಲ ಅವಳು. ಮಾಡಿ.
ಪಾಪ ಮಾಮಿ ಮಾಡವ, ಮಾಮಿ ಅನ್ನಂಗೆ ಹಿಂಗ್ ಮಾಡವ. ಬಾ, ಮಾಮಿ ಪೂಜೆ ಮಾಡ. ಬಾ, ಮಾಮಿ ಪೂಜೆ. ಪಾಪ ಬಾರೆ ಇಲ್ಲಿ. ಪಾಪು. ಪಾಪ.
ಅಲ್ಲಿ ಬೇಡ, ಬಾ, ಆಚೆ ಬಾ, ಅಲ್ಲಿ ಮಾಡ್ಬಾ.
ಅವಳು ಕೈ ಮುಗಿತು. ಬರ ಬರ ಬನ್ನಿ.
ಇನ್ನು ಧನ್ವಿಗೆ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಇನ್ನು ಅದರಲ್ಲೂ ಗಂಟೆ ಎಲ್ಲ ಸಿಕ್ಬಿಟ್ರಂತೂ ಆ ಥರ ಗಂಟೆ ಹೊಡ್ಕೊಂಡೆಲ್ಲ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಇನ್ನು ಫಸ್ಟ್ ಅವಳನ್ನು ರೆಡಿ ಮಾಡಿಬಿಟ್ಟು ನೆಕ್ಸ್ಟು ನಾನು ರೆಡಿ ಆಗೋಣ ಅಂತ ಅವಳನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ.
ತೆಗಿಬೇಕಾ ಮಗನೇ? ಆಮೇಲೆ ತೆಗಿತೀನಿ.
ತಡ ಪಾಪ. ಬೇಡ.
ಇನ್ನೇನು ನಾವು ಕೂಡ ರೆಡಿಯಾಗಿ ಹೊರಟಿದ್ದೀವಿ. ಕ್ಯಾಬ್ ಬುಕ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀವಿ, ಅದೇನು ತೊಗೋತಾನೆ ಇರಲಿಲ್ಲ. ಇನ್ನು ಅಪಾರ್ಟ್ಮೆಂಟಿಂದನೇ ಬಸ್ಗಳು ಹೋಗ್ತವೆ ಫ್ರೀಯಾಗಿ, ಅದು ಮುಂಚೆನೇ ಹೋಗ್ಬಿಟ್ಟಿತ್ತು. ನಾವು ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ಇನ್ನು ಒಂದೊಂದು ಅವರಿಗೂ ಅಲ್ಲಿಂದ ಹೋಗ್ತವೆ. ಇನ್ನು ಕ್ಯಾಬು ಯಾಕೋ ತೊಗೋತಾನೆ ಇರಲಿಲ್ಲ. ಮತ್ತು ಇನ್ನೊಂದು ಬಸ್ ಇತ್ತು, ಆ ಬಸ್ಸಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅದು ಬಂದು ಹಳೆ ಅಂಗಡಿ ಹತ್ರ ಹೋಗಲ್ಲ, ಈಗ ಹೊಸ್ದಾಗಿ ಅಪಾರ್ಟ್ಮೆಂಟ್ ಹತ್ರನೇ ಮಾಡಿದ್ವಲ್ಲ, ಆ ಅಂಗಡಿ ಹತ್ರ ಹೋಗುತ್ತೆ. ಅಲ್ಲಿ ಇಳ್ಕೊಂಬಿಟ್ಟು ಆಟೋದಲ್ಲಿ ಹೋಗಬೇಕು. ಇನ್ನು ಅಂಗಡಿ ಹತ್ರ ಹೋಗ್ಬಿಟ್ಟು ಒಟ್ಟಿಗೆ ಹೋಗ್ಬೇಕು ಅಲ್ಲಿಂದ. ಆಲ್ರೆಡಿ ಅಣ್ಣ ಬೆಳಗ್ಗೆನೇ ಹೋಗಿದ್ದ, ಹಾಗಾಗಿ.
ಎಲ್ಲ ಫುಲ್ ಆಗಬೇಕಾಯ್ತು. ಇಲ್ಲೆಲ್ಲ.
Unknown caller.
ಇದೇ ಅಪಾರ್ಟ್ಮೆಂಟಲ್ಲಿ ಇರ್ತಾರೆ ಅವರು.
ಪಾಪ ಇಲ್ಲಿ ನೋಡು.
ಹಾಂ.
ಇಲ್ಲಿ ಇಲ್ಲಿ.
ತಗಸ್ಕೊ.
ಅಂಗಡಿ ಹತ್ರ ಕೂಡ ಬಂದಿದ್ವಿ. ಇನ್ನೇನು ಹೊರಡಬೇಕು, ಟೈಮ್ ಬೇರೆ ಆಗಿದೆ. ಟ್ರೈನಲ್ಲಿ ಹೋಗೋದಾ ಕಾರಲ್ಲಿ ಹೋಗೋದಾ ಅಂತ ಯೋಚನೆ ಮಾಡ್ತಾನೆ ಇದ್ವಿ. ಇನ್ನು ಸಂಜೆ ಬೇರೆ ಟ್ರಾಫಿಕ್ ಇರುತ್ತಲ್ಲ, ಹಾಗಾಗಿ ಟ್ರೈನಲ್ಲಿ ಹೋಗೋಣ ಅಂತ ಲೋಕಲ್ ಟ್ರೈನ್ ಓಡಾಡ್ತೇವೆ ಅಲ್ಲಿ. ಸ್ವಲ್ಪ ಇನ್ನು ಮಕ್ಕಳು ಇರೋದ್ರಿಂದ ಟ್ರೈನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಕಾರಲ್ಲೇ ಹೋಗೋಣ ಅಂತ ಹೊರಟಿದ್ದೀವಿ. ಆಲ್ರೆಡಿ ಟೈಮ್ ಬೇರೆ ಆಗಿಬಿಟ್ಟಿತ್ತು, ಊಟ ಮಾಡ್ಕೊಂಡು ಹೊರಟ್ಬಿಡೋಣ ಅಂತ ಅಲ್ಲಿ ಊಟಕ್ಕೆ ನಿಲ್ಲಿಸ್ಕೊಂಡಿದ್ದೀವಿ. ಇನ್ನು ಧನ್ವಿ ಫೋನ್ ಕೊಡು ಫೋನ್ ಕೊಡು ಅಂತ ತುಂಬಾ ಹಠ ಮಾಡ್ತಿದ್ಲು. ಇನ್ನು ಊರಲ್ಲಿ ಮನೇಲಿದ್ರೆಲ್ಲ ನಾನು ಜಾಸ್ತಿ ಕೊಡೋಕ್ಕೆ ಹೋಗಲ್ಲ. ಇನ್ನೆಲ್ಲಾದರೂ ಬಂದರೆ, ಇನ್ನು ಊರಿಗೆಲ್ಲರೂ ಹೋದರೆ ಜಾಸ್ತಿ ನೋಡ್ತಾಳೆ. ಹಾಗಾಗಿ ಇನ್ನೇನು ಗೇಟ್ ಆಫ್ ಇಂಡಿಯಾ ಹತ್ರ ಬಂದಿದ್ದೀವಿ. ಇನ್ನು ನೋಡ್ಕೊಂಡು ಹೋಗಬೇಕು. ಮಳೆ ಬೇರೆ ಸ್ಟಾರ್ಟ್ ಆಗಿದೆ, ಬೇಗ ಬೇಗ ನೋಡ್ಕೊಂಡು ಹೋಗಬೇಕು. ಜಾಸ್ತಿ ಹೊತ್ತೇನು ಇರೋಕ್ಕೆ ಹೋಗಲಿಲ್ಲ ನಾವು, ಮಳೆ ಬೇರೆ ಸ್ಟಾರ್ಟ್ ಆಯ್ತಲ್ಲ ಹಾಗಾಗಿ.
ಅಷ್ಟು ಜನ ಹೋಗಿದೀವಿ ಅಂತ ಅದ್ರಲ್ಲಿ ಇನ್ನೇನು ಬರಕ್ ಭಯ.
ಬೋಟು ಹೋಗೋದು ಒಂದು ರೌಂಡ್ ಹಾಕ್ಸ್ಕೊಂಬತ್ತಾರಲ್ಲ ಒನ್ ಅವರ್.
ಹಾಂ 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 ಈಗ ಮಳೆ ಬೇರೆ ಹನಿತಾ ಇದೆ.
ಹೋಗದ.
ಮಳೆ ಜಾಸ್ತಿ ಇದ್ದಾಗ ಮಾಡಲ್ಲ.
ಹೋಗಕ್ಕಾಗ್ತೀನಿ, ಮಳೆ ಬೇರೆ ಬರ್ತೈತೆ.
ಇನ್ನು ಇಲ್ಲಿ ಬೋಟ್ಗಳೆಲ್ಲ ಬರ್ತಿರ್ತವೆ, ಬೋಟ್ಗಳಲ್ಲೆಲ್ಲ ಆ ಕಡೆ ಈ ಕಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ. ಇನ್ನು ಮಳೆ ಟೈಮ್ ಜಾಸ್ತಿ ಇದ್ದರೆ ಅಲೆಗಳೆಲ್ಲ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಅದನ್ನೆಲ್ಲ ನಿಲ್ಲಿಸ್ಬಿಟ್ಟಿರ್ತಾರೆ. ನಾವೇನು ಹೋಗೋಕೆ ಹೋಗಲಿಲ್ಲ, ಆಲ್ರೆಡಿ ಮಳೆ ಬೇರೆ ಬರ್ತಾಯಿತ್ತು. ಇನ್ನು ಅಲ್ಲಿ ಹೋಗ್ಬಿಟ್ಟು ತಾಜ್ ಹೋಟೆಲ್ ಹತ್ರ ಅಲ್ಲಿ ಫೋಟೋ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತಿದ್ದು ಹಾಗೆ ಹೊರ್ಟೋಗ್ಬಿಟ್ವಿ. ಮಳೆ ಬೇರೆ ಜಾಸ್ತಿ ಆಗೇ ಬಿಡ್ತು.
30 रुपये फोटो है, बढ़िया बढ़िया निकाल के देंगे, मोबाइल में भी डाल के देंगे।
ಇನ್ನು ಮಳೆ ಬೇರೆ ಜೋರಾಗೇ ಬಿಡ್ತು, ಹಾಗಾಗಿ ಅಲ್ಲೆಲ್ಲಾದರೂ ಹೋಗಿ ನಿಂತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೇನು ಜಾಸ್ತಿ ನೋಡೋಕ್ಕೆ ಆಗಲಿಲ್ಲ, ಅಂದರೆ ಅಲ್ಲಿ ನೋಡೋ ಅಂಥದ್ದೇನು ಜಾಸ್ತಿ ಇರಲಿಲ್ಲ. ಇನ್ನು ಗೇಟ್ ಆಫ್ ಇಂಡಿಯಾ, ತಾಜ್ ಹೋಟೆಲ್ ಒಂದೇ ಇದ್ದಿದ್ದು, ಅದನ್ನು ನೋಡಿಕೊಂಡು ಇನ್ನು ಬೇರೆ ಕಡೆ ಎಲ್ಲಾದರೂ ಹೋಗೋಣ ಅಂತ ಹೊರಟಿದ್ದೀವಿ. ಇನ್ನು ಅಲ್ಲಿಂದ ಬೀಚ್ ಹತ್ರ ಹೋಗೋಣ ಅಂತ ಹೊರಟಿದ್ದೀವಿ. ಅಲ್ಲಿ ಹೋಗಿದ್ವಿ ನಾವು, ಆದರೆ ಆ ಬೀಚ್ ಹತ್ರ ಹೋಗಿರಲಿಲ್ಲ. ಅಲ್ಲಿ ಬೀಚ್ ಹತ್ರ ಕಲ್ಲಿಂದೆಲ್ಲ ರೆಡಿ ಮಾಡಿ ಅವರೇ ಹಾಕಿರ್ತಾರೆ, ಅದನ್ನು ಹಾಗೆ ನೋಡಿದ್ವಿ ಫೋಟೋದಲ್ಲಿ ವಿಡಿಯೋದಲ್ಲಿ ಅಷ್ಟೇ, ನಾವು ಹೋಗಿರಲಿಲ್ಲ. ಹಾಗಾಗಿ ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಗಾರ್ಡನ್ ನೋಡಿದ್ರ ಈಗ ಇಲ್ಲೋಡು, ಹಾಂಗ ಥಾಂಗ ಹೋಯ್ತಿ ಅದ್ರಲ್ಲಿ ಹಾಕಿ, ಡೋರ್ ಹಾಕಿ.
ಬಾ.
ಥಾಂಗ ಥಾಂಗ.
ಅಪ್ಪ, ಬೋಟು.
ಬೋಟ್ ಬರ್ತೈತೆ ನೋಡಲ್ಲಿ.
ಅಲ್ಲಿ ನೋಡಪ್ಪ ಬೋಟು.
ಹಿಂದೆ ಬಾಚಿನಿ.
ಏನೋ ಒಂಥರ ಕಲ್ಲು ಚೆನ್ನಾಗಿ.
ಬೋಟು ಇಲ್ಲಿ ಬೋಟ್ ಅಲ್ಲಿ.
ಮೋಸ್ಟ್ಲಿ ಮಳೆ ಇರಲಿಲ್ಲ ಅಂದ್ರೆ ಚೆನ್ನಾಗಿದೆ ಅಲ್ವಾ?
ಬ್ಯಾಕ್. ಇಲ್ಲಿ ಓಡಾಡಕ್ಕೆಲ್ಲ ಚೆನ್ನಾಗೈತಲ್ಲ ಆ ಕಡೆ ಈ ಕಡೆ.
ಓಡಾಡಕ್ಕೆಲ್ಲ ಚೆನ್ನಾಗೈತೆ. ಬಾ ಬಿದ್ಗೆ, ಆ ಕಡೆ ಉಂಟಾಡ್ತಾ ಇದ್ದೀಯ ನೀನು.
ಇನ್ನು ಅಲ್ಲೆಲ್ಲ ನೋಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀವಿ. ಅಲ್ಲಿ ಸಂಜೆ ಟೈಮೆಲ್ಲ ಕೂತ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಇನ್ನು ಲೈಟಿಂಗ್ಸಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ನೋಡಲಿಕ್ಕೆ. ನಾವು ಮಳೆ ಬಂದಿದ್ದರಿಂದ ಜಾಸ್ತಿ ಹೊತ್ತಲ್ಲೇನು ಇರಲಿಲ್ಲ, ಸ್ವಲ್ಪ ಹೊತ್ತು ಕೂತಿದ್ಬಿಟ್ಟು ಮತ್ತೆ ಹೊರಟ್ವಿ. ಇನ್ನು ಅಲ್ಲಿಂದ ನಾವು ನೆಕ್ಸ್ಟು ಅಲ್ಲಿ ಬ್ರಿಡ್ಜ್ಗಳೆಲ್ಲ ಮಾಡಿದ್ದಾರೆ ಇವಾಗ ಹೊಸ ಹೊಸ್ದಾಗಿ. ಇನ್ನು ಅಲ್ಲಿ ಹೋಗೋಣ ಅಂತ ಇನ್ನು ಸಮುದ್ರದೊಳಗಡೆ ಇದು ಸುರಂಗ ಥರ ಮಾಡಿರ್ತಾರಲ್ಲ, ಅಲ್ಲಿ ಹೊರಟಿದ್ದೀವಿ. ಇನ್ನು ಅಲ್ಲಿಂದ ಬ್ರಿಡ್ಜ್ಗಳೆಲ್ಲ ನೋಡಿಕೊಂಡು ಇನ್ನು ಮುಖೇಶ್ ಅಂಬಾನಿ ಅವ್ರ ಮನೆ ಹತ್ರ ಹೋಗೋಣ ಅಂತ.
ಇನ್ನು ಅಲ್ಲೊಂದು ಸುರಂಗ ಐತೆ, ಅದ್ರೊಳಗೆ ಹೋಗೋದು.
ಹೌದಾ?
ಮಹಾಲಕ್ಷ್ಮಿ.
ಒಳಗೆ ಎಲ್ಲ ಐತೆ ಅನ್ಸುತ್ತೆ.
ಆ ಮೇಲ್ ಥೋಡ
ಒಳ್ಳೆ ಹೋಟೆಲ್ ಇದ್ದಂಗೈತೆ.
ಮೇಲ್ ನೋಡು ಎಷ್ಟು ರೀತಿ.
ಇನ್ನು ಈ ಬಿಲ್ಡಿಂಗ್ ಬಂದು ರೈಮಂಡ್ ಅಂತಾರಲ್ಲ ಅವ್ರ ಮನೆ ಇದು. ಎಷ್ಟು ಫ್ಲೋರ್ ಇದೆ ಅಂತ ಲೆಕ್ಕನೇ ಇಲ್ಲ, ಅಷ್ಟು ಚೆನ್ನಾಗಿ ಕಟ್ಕೊಂಡಿದ್ದಾರೆ. ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ಮುಖೇಶ್ ಅಂಬಾನಿ ಅವ್ರ ಮನೆ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ನಾವು ಅಲ್ಲೋಗಿದ್ದು ತುಂಬಾ ಖುಷಿ ಅನ್ನಿಸ್ತು. ಸಂಜೆ ಹೊತ್ತು ಬೇರೆ ಅಲ್ಲ, ಇನ್ನು ನವರಾತ್ರಿ ಟೈಮ್ ಬೇರೆ, ಹಾಗಾಗಿ ಲೈಟಿಂಗ್ಸ್ ಎಲ್ಲ 2-3 ಕಿಲೋಮೀಟ್ರಿಂದನೂ ಲೈಟಿಂಗ್ಸ್ ತುಂಬಾ ಚೆನ್ನಾಗಿ ಬಿಟ್ಟಿದ್ರು. ನೋಡೋಕ್ಕಂತೂ ಅಷ್ಟು ಚೆನ್ನಾಗಿತ್ತು. ಇನ್ನು ಮನೆ ಮುಂದೆನೂ ಅಷ್ಟೇ ಲೈಟಿಂಗ್ಸು ಎಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಇನ್ನು ಅವ್ರ ಮನೆ ಮುಂದೆ ಅಂತೂ ಎಷ್ಟು ಟೈಟು ಸೆಕ್ಯೂರಿಟಿ ಅಂದರೆ ತುಂಬಾ ಟೈಟು. ಜಾಸ್ತಿ ಅಲ್ಲಿ ಓಡಾಡೋಂಗಿಲ್ಲ, ಮೊಬೈಲ್ ಹಿಡಿಯೋಂಗಿಲ್ಲ, ಎಲ್ಲಿ ವೀಡಿಯೋ ಮಾಡ್ಕೋತಾರೆ ಅಂತನೇನು. ಇನ್ನು ಅಲ್ಲೋಗಿ ದೇವ್ರ ದರ್ಶನ ಎಲ್ಲ ಮಾಡೋಕ್ಕೆ ಬಿಟ್ಟರು, ತುಂಬಾ ಚೆನ್ನಾಗಿ ಮಾಡಿಸಿದ್ರು. ದುರ್ಗಾದೇವಿ ಎಲ್ಲ ಕೂರಿಸಿದ್ರು, ನೋಡ್ಲಿಕ್ಕಂತೂ ಅಷ್ಟು ಚೆನ್ನಾಗಿತ್ತು, ಅಷ್ಟು ಗ್ರ್ಯಾಂಡಾಗಿ ಮಾಡಿಸಿದ್ರು. ಇನ್ನು ನಾವು ಅಲ್ಲೋಗಿ ನೋಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಇನ್ನು ಅಲ್ಲೆಲ್ಲ ಯಾವ್ಯಾವ ಥರ ಲೈಟಿಂಗ್ಸ್ ಮಾಡಿಸಿದ್ರು, ಮನೆ ಮುಂದೆ ಯಾವ್ಯಾವ ಥರ ಇದೆ ಅಂತ ಎಲ್ಲ ನೋಡಿಕೊಂಡು ಇನ್ನು ಸಂಜೆ ಟೈಮ್ ಬಂದಿದ್ದಕ್ಕೆ ಇದೊಂದು ಸಿಕ್ತು ಅಂತ ಒಂದು ಖುಷಿ ಆಯಿತು. ಇನ್ನು ಅಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಸಿದ್ಧಿವಿನಾಯಕಗೆ ಹೋಗಬೇಕು.
ಲೈಟಿಂಗ್ಸ್ ಎಲ್ಲ ಸಖತ್ತ ಮಾಡೋರೆ. ಚೆನ್ನಾಗಿ ಮಾಡಿದಾರಲ್ಲ ಲೈಟಿಂಗ್ಸ್ ಎಲ್ಲ. ಇಲ್ಲಿ ಫ್ಲವರ್ಗಳು.
ಫ್ಲವರ್ಗಳು.
ಪಾರ್ಲಾಜಿ ಬಿಸ್ಕೆಟ್ ಕೊಟ್ರೆ ಅದು ಆಯ್ತು. ಹಾಂ, ಇಲ್ಲಿ ಎಂಟ್ರೆನ್ಸ್ ಮಾಡ್ಕೊಂಡಾರೆ ಈ ಕಡೆ. ಈ ಕಡೆ
ಕಡೆಯಿಂದ ಎಂಟ್ರೆನ್ಸ್ ಇದು. ಯಾರೋ ಬರೋರ್ಗಷ್ಟೇ, ಅವ್ರಿಗೆ ಎಂಟ್ರಿ ಆಚೆ ಎಲ್ಲ ಆ ಕಡೆ.
ಹಾಂ. ಅವಳು ಹಿಡ್ಕೊ.
ಎಲ್ಲ ಮಿಲ್ಟ್ರಿ ತೋರ್ಸೋರು ಕೂತ್ಕೊಂಡಿದ್ರು.
ಹಾಂ.
ಮಿಲ್ಟ್ರಿ ಸೆಕ್ಯೂರಿಟಿ.
ಫುಲ್ ಲೈಟಿಂಗ್ಸ್ ಮಾತ್ರ.
ಇನ್ನು ಅಲ್ಲೆಲ್ಲ ನೋಡಿಕೊಂಡು ನೆಕ್ಸ್ಟ್ ಸಿದ್ಧಿವಿನಾಯಕಗೆ ಬಂದಿದ್ದೀವಿ. ಇಲ್ಲೂ ಕೂಡ ದೇವದರ್ಶನ ಎಲ್ಲ ಬೇಗನೆ ಆಯಿತು. ಇಲ್ಲೂ ಕೂಡ ವಿಡಿಯೋ ಎಲ್ಲ ಜಾಸ್ತಿ ಮಾಡ್ಕೊಳಕ್ಕೆ ಬಿಡಲಿಲ್ಲ. ಹಾಗಾಗಿ ದೇವ್ರ ದರ್ಶನ ಮಾಡಿಕೊಂಡು ಇನ್ನೇನು ಮನೆಗೆ ಹೊರಡಬೇಕು. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.